ಉಡುಪಿ ಜಿಲ್ಲಾಡಳಿತದ ವಿರುದ್ಧ ಬೈಂದೂರು ಶಾಸಕ ಗುರುರಾಜ ಗಂಟಿಹೋಳಿ ನಿನ್ನೆಯಿಂದ ತಾಲೂಕು ಆಡಳಿತ ಸೌಧದ ಮುಂದೆ ನಡೆಸುತ್ತಿರುವ ಅಹೋರಾತ್ರಿ ಧರಣಿಯಲ್ಲಿ ಇಂದು ಬಿಜೆಪಿ ಶಾಸಕರು, ಸ್ಥಳೀಯ ಮುಖಂಡರು ಭಾಗವಹಿಸಿದ್ದರು. ಧರಣಿ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ ಸಂಸದರು ಹಾಗೂ ಶಾಸಕರ ಜೊತೆ ಮಾತುಕತೆ ನಡೆಸಿದರು.
ನಾನು ಹೇಳಿದೆ, ನನ್ನ ಹಕ್ಕು
ಬಳಿಕ ಗುರುರಾಜ್ ಗಂಟಿಹೋಳಿ ಶಾಸಕರ ಅಧಿಕಾರ ಮೊಟಕುಗೊಳಿಸುವ ಜಿಲ್ಲಾಡಳಿತದ ಕ್ರಮ ಸರಿಯಲ್ಲ, ಅಭಿವೃದ್ಧಿ ಕೆಲಸಗಳಿಗೆ ಒತ್ತು ನೀಡಿ ಜನರ ಕಷ್ಟಗಳಿಗೆ ಸ್ಪಂದಿಸುವ ಕಾರ್ಯ ಮಾಡುತ್ತಿಲ್ಲ ಎಂದು ಹೇಳಿದರು.
ಹೋಗುವಾಗ ಒಬ್ಬ ಜನಪ್ರತಿನಿಧಿ ಹತ್ರ ಬರ್ತಾರೆ, ನೀವಾದ್ರೂ ಮಾಡಿಕೊಡಿ ಅಂತ. ನಾನು ಅಧಿಕಾರಿಗಳನ್ನು ಕರಿತೇನೆ, ಆ ಊರಿಗೋ ಆ ಸ್ಥಳಕ್ಕೋ ಆ ಸಮಸ್ಯೆ ಇರುವಲ್ಲಿಗೋ ಕರಿತೇನೆ. ಅವ್ರು ಬರ್ಬೇಕು, ಅವರು ಬಂದು ಆ ಸಮಸ್ಯೆಯನ್ನು ಪರಿಹಾರ ಮಾಡಿ ಕೊಡಬೇಕು.
ಆದರೆ ನಿನ್ನೆ ಇದ್ದಕ್ಕಿದ್ದಂತೆ ಉಡುಪಿ ಜಿಲ್ಲೆಯ ಜಿಲ್ಲಾಧಿಕಾರಿಯವರು
ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ ಶಾಸಕರ ಸಭೆಗೆ ಅಡ್ಡಿಪಡಿಸಿರುವ ಕ್ರಮದ ಹಿಂದೆ ಆಡಳಿತ ಪಕ್ಷದ ಹುನ್ನಾರವಿದೆ, ಶಾಸಕರು ತಮ್ಮ ಕೆಲಸ ನಿರ್ವಹಿಸಲು ಅವಕಾಶ ಮಾಡಿಕೊಡಬೇಕು ಎಂದರು.
ಸ್ಪಷ್ಟತೆ ಬಯಸ್ತೇನೆ. ಇಂಥ ಮೌಖಿಕವಾದಂಥ ಹೇಳಿಕೆಯನ್ನು ಕೊಡಲಿಕ್ಕೆ ಅಥವಾ ಮೌಖಿಕವಾಗಿ ಅಧಿಕಾರಿಗಳ ನಿರ್ಬಂಧ ಮಾಡಲಿಕ್ಕೆ ಏನು ಕಾರಣ?
ಸಭೆ ಕರೆದಿದ್ದಾರೆ ಅಧಿಕೃತವಾಗಿ, ಹಾಗೆ ಕರೀಬಹುದಾ ಅಂತ.
ಸುದ್ದಿಗಾರರೊಂದಿಗೆ ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ, ಜಿಲ್ಲಾಡಳಿತ ಶಾಸಕರ ಹಕ್ಕನ್ನು ಮೊಟಕುಗೊಳಿಸಿಲ್ಲ, ಖಾಸಗಿ ಕಚೇರಿಯಲ್ಲಿ ಅಧಿಕೃತ ಸಭೆ ನಡೆಸಿದ ಬಗ್ಗೆ ದೂರು ಬಂದ ಹಿನ್ನೆಲೆಯಲ್ಲಿ ಸರ್ಕಾರಿ ಕಚೇರಿಯಲ್ಲಿ ಸಭೆ ನಡೆಸುವಂತೆ ತಿಳಿಸಿದ್ದು, ಅವರಿಗೆ ಸಹಕಾರ ನೀಡಲಾಗುವುದು, ಶಾಸಕರ ಮನವಿಯನ್ನು ಸರ್ಕಾರಕ್ಕೆ ತಲುಪಿಸಲಾಗುವುದು ಎಂದರು.
ಆ ರೀತಿ ಪರಿಶೀಲನೆ ಮಾಡಿದಾಗ ನಮಗೆ ಇಲ್ಲ. ಮುಂದಿನ ದಿನಗಳಲ್ಲಿ ಈಗ ಏನು ಮನವಿ ಕೊಟ್ಟಿದ್ದಾರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರದ ಒಂದು ಸ್ಪಷ್ಟೀಕರಣ ಪಡೆದು ಮುಂದೆ ನಾವು ಕಾರ್ಯನಿರ್ವಹಿಸ್ತೀವಿ.